ನಮಸ್ಕಾರ ಗೆಳೆಯರೇ, ಈ ಸಮಯದಲ್ಲಿ ಯುರೋಪ್ ಮತ್ತು ಇಸ್ರೇಲ್ ನಡುವಿನ ಸಂಬಂಧಗಳು ಅಷ್ಟೇನು ಉತ್ತಮವಾಗಿಲ್ಲ ಹಾಗೂ ಈ ಪರಿಸ್ಥಿತಿಯ ಲಾಭ ಪಡೆಯುವುದಕ್ಕಾಗಿ ಈ ಟರ್ಕಿ ತನ್ನ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಗೆಳೆಯರೇ, ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ ನಾರ್ವೆ ಮತ್ತು ಸ್ಪೇನ್ನಂತಹ ದೇಶಗಳು ಪ್ಯಾಲೆಸ್ತೀನನ್ನು ಒಂದು ಸ್ವತಂತ್ರ ರಾಜ್ಯವೆಂದು ಗುರುತಿಸಿದ್ದು ಇಸ್ರೇಲ್ ಮೇಲೆ ನಿರ್ಬಂಧಗಳನ್ನು ಹೇರುವುದಾಗಿ ಬೆದರಿಕೆ ಹಾಕಿವೆ. ಹಾಗೂ ಇದೀಗ ಈ ಸ್ಲೋವೇನಿಯಾ ಯುರೋಪಿನ ಮೊದಲ ದೇಶವಾಗಿ ಇಸ್ರೇಲ್ ಶಸ್ತ್ರಾಸ್ತ್ರಗಳ ಮೇಲೆ ಸಂಪೂರ್ಣ ನಿಷೇಧ ಹೇರಿದೆ. ಇದರರ್ಥ ಸ್ಲೋವೇನಿಯಾ ಇನ್ನು ಮುಂದೆ ಇಸ್ರೇಲ್ನಿಂದ ಯಾವುದೇ ಶಸ್ತ್ರಾಸ್ತ್ರಗಳನ್ನ ಖರೀದಿಸುವುದಿಲ್ಲ ಅಥವಾ ಇಸ್ರೇಲ್ಗೆ ಯಾವುದೇ ಶಸ್ತ್ರಾಸ್ತ್ರ ಸಂಬಂಧಿತ ಸಂಪನ್ಮೂಲಗಳನ್ನು ಕೂಡ ಕಳುಹಿಸುವುದಿಲ್ಲ. ಈ ರೀತಿಯಲ್ಲಿ ಈಗ ಯುರೋಪ್ನಲ್ಲಿ ಇಸ್ರೇಲ್ ಮೇಲೆ ಶಸ್ತ್ರಾಸ್ತ್ರ ನಿರ್ಬಂಧಗಳು ಆರಂಭಗೊಂಡಿವೆ. ಹಾಗೆಯೇ ಈ ಪರಿಸ್ಥಿತಿಯನ್ನು ನೋಡಿದ ಟರ್ಕಿ ಕೂಡ ಈ ಆಟದಲ್ಲಿ ಭಾಗಿಯಾಗಿದೆ. ಟರ್ಕಿ ಈಗಾಗಲೇ ಇಸ್ರೇಲ್ನ ಪ್ರತಿಸ್ಪರ್ಧಿಯಾಗಿದ್ದು ಈ ಅವಕಾಶವನ್ನು ಬಳಸಿಕೊಂಡು ತನ್ನದೇ ಶಸ್ತ್ರಾಸ್ತ್ರಗಳನ್ನ ಯುರೋಪ್ನಲ್ಲಿ ಪ್ರಚಾರ ಮಾಡುವುದಕ್ಕಾಗಿ ಪ್ರಯತ್ನಿಸುತ್ತಿದೆ. ಆದರೆ ಗೆಳೆಯರೇ, ಫ್ರಾನ್ಸ್ ಈ ಟರ್ಕಿಗೆ ಕನ್ನಡಿ ತೋರಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮುಜುಗರ ಉಂಟು ಮಾಡಿದೆ. ಆಕ್ಚುಲಿ ಕಳೆದ ತಿಂಗಳು ಟರ್ಕಿ ತನ್ನ ಸೀಪರ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಅಂತಿಮ ಹಂತವನ್ನ ಯಶಸ್ವಿಯಾಗಿ ಪೂರೈಸಿದೆ ಅಂತ ಹೇಳಿಕೊಂಡಿತ್ತು. ಈ ಸೀಪರ್ ಟರ್ಕಿಯ ಸ್ವಂತ long range missile defence system ಆಗಿದೆ. ಆದರೆ ಸ್ವತಃ ಈ ಟರ್ಕಿ ಇದನ್ನ ಇನ್ನು ತನ್ನ ಸೈನ್ಯದಲ್ಲಿ ಸೇರಿಸಿಕೊಂಡಿಲ್ಲ. ಇದರ ಹೊರತಾಗಿ ಟರ್ಕಿ ಈ ಸಿಸ್ಟಮ್ ಅನ್ನ ಪಾಕಿಸ್ತಾನಕ್ಕೆ ಮಾರಾಟ ಮಾಡುವ ಪ್ರಸ್ತಾವನೆಯನ್ನ ಮುಂದಿಟ್ಟಿದೆ. ಪಾಕಿಸ್ತಾನಕ್ಕೆ ಈ missile defence system air to ground ಕ್ಷಿಪಣಿಗಳನ್ನ ಪರಿಣಾಮಕಾರಿಯಾಗಿ ತಡೆಯಬಲ್ಲದು ಅಂತ ಈ ಟರ್ಕಿ ಭರವಸೆ ನೀಡಿದೆ. ಆದರೆ ಈಗ ಫ್ರಾನ್ಸ್ನ ಒಂದು ಪ್ರಮುಖ think tank I F R I ಟರ್ಕಿಯ ಎಲ್ಲಾ ಹೇಳಿಕೆಗಳ ಸತ್ಯಾಸತ್ಯತೆಯನ್ನ ಪ್ರಶ್ನಿಸಿದೆ. ಈ ಥಿಂಕ್ ಟ್ಯಾಂಕು ಟರ್ಕಿ ತನ್ನದೇ ಆದ ಸ್ಟೀಲ್ ಡೋಮ್ ಮಾದರಿಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿರ್ಮಿಸುತ್ತಿದ್ದು, ಇದಕ್ಕಾಗಿ ಫ್ರಾನ್ಸ್ನ ತಾಂತ್ರಿಕ ಪರಿಣಿತಿಯನ್ನ ಬಯಸುತ್ತಿದೆ ಅಂತ ಬಹಿರಂಗಪಡಿಸಿದೆ. ಆದರೆ ಫ್ರಾನ್ಸ್ ಸದ್ಯಕ್ಕೆ ಟರ್ಕಿಗೆ ಯಾವುದೇ ರೀತಿಯ ಸಹಾಯ ಮಾಡುವುದಕ್ಕಾಗಿ ನಿರಾಕರಿಸಿದೆ. ಫ್ರಾನ್ಸ್ನ ಈ ಥಿಂಕ್ ಟ್ಯಾಂಕ್ ಅವರು ಫ್ರಾನ್ಸ್ ಥೇಲ್ಸ್ ಕಂಪನಿಯು ನಡೆಸಿದ ಅಧ್ಯಯನದಲ್ಲಿ ಟರ್ಕಿಯ ಈ SIPER missile defence system super sonic cruise ಕ್ಷಿಪಣಿಗಳು ಅಥವಾ ಏರ್ ಟು ಗ್ರೌಂಡ್ ಕ್ಷಿಪಣಿಗಳನ್ನ ಪರಿಣಾಮಕಾರಿಯಾಗಿ ತಡೆಯುವಷ್ಟು ಸಮರ್ಥವಾಗಿಲ್ಲ ಅನ್ನೋದನ್ನ ಹೇಳಿದೆ. ಈ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನಕ್ಕೀಗ ಭಾರತದ ರುದ್ರಂ ಟೂ ಮತ್ತು ರುದ್ರಂ ತ್ರೀ ನಂತಹ ಕ್ಷಿಪಣಿಗಳ ಬಗ್ಗೆ ತೀವ್ರ ಚಿಂತೆ ಇದೆ. ಯಾಕಂದ್ರೆ ಭಾರತದ ಈ ಕ್ಷಿಪಣಿಗಳು ಮುಂದಿನ ದಿನಗಳಲ್ಲಿ ಭಾರತೀಯ ಸೇನೆಯ ಒಂದು ಪ್ರಮುಖ ಭಾಗವಾಗಲಿವೆ. ರುದ್ರಂ ಕ್ಷಿಪಣಿಗಳು ಏರ್ ಟು ಗ್ರೌಂಡ್ ಕ್ಷಿಪಣಿಗಳಾಗಿದ್ದು ಭವಿಷ್ಯದ ಯಾವುದೇ ಸಂಘರ್ಷದಲ್ಲಿ ಭಾರತ ಇವುಗಳನ್ನು ಬಳಸುವ ಸಾಧ್ಯತೆ ಇದೆ. ಪಾಕಿಸ್ತಾನವು ಈಗಾಗಲೇ ಭಾರತದ ಬ್ರಹ್ಮೋ ಕ್ಷಿಪಣಿಯನ್ನು ತಡೆಯುವಲ್ಲಿ ವಿಫಲವಾಗಿದೆ ಹಾಗೂ ಈಗ ರುದ್ರಂನಂತಹ ಕ್ಷಿಪಣಿಗಳನ್ನು ತಡೆಯಲು ಪಾಕಿಸ್ತಾನದ ಬಳಿ ಯಾವುದೇ ಪರಿಣಾಮಕಾರಿ ಮಾರ್ಗಗಳಿಲ್ಲ.
ಹೀಗಾಗಿ ಪಾಕಿಸ್ತಾನವು ಟರ್ಕಿಯ ಸೀಪರ್ನಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳ ಕಡೆಗೆ ನೋಡ್ತಾ ಇದೆ. ಆದರೆ ಫ್ರಾನ್ಸ್ ಥಿಂಕ್ ಟ್ಯಾಂಕ್ ಅವರ ವರದಿಯ ಪ್ರಕಾರ ಟರ್ಕಿಯ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಕೂಡ ಭಾರತದ ರುದ್ರಮ್ ಅಥವಾ ಬ್ರಹ್ಮೋಸ್ನಂತಹ ಕ್ಷಿಪಣಿಗಳ ಎದುರು ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳಂತೆಯೇ ವಿಫಲವಾಗಲಿದೆ ಅಂತ ಹೇಳಿದ್ದಾರೆ. ಕೊನೆಯದಾಗಿ ಹೇಳುವುದಾದರೆ ಗೆಳೆಯರೇ, ಯುರೋಪ್ನಲ್ಲಿ ತನ್ನ ಶಸ್ತ್ರಾಸ್ತ್ರಗಳನ್ನ ಉತ್ತೇಜಿಸುವುದಕ್ಕಾಗಿ ಟರ್ಕಿ ಬಯಸುತ್ತಿರುವಾಗ ಅದೇ ಯುರೋಪಿನ ಪ್ರಮುಖ ದೇಶವಾದ ಫ್ರಾನ್ಸ್ ಈ ಟರ್ಕಿಯ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ತಾಂತ್ರಿಕ ಅರ್ಹತೆಯ ಬಗ್ಗೆ ಪ್ರಶ್ನೆಗಳನ್ನು ಎತ್ತುವ ಮೂಲಕ ಟರ್ಕಿಗೆ ದೊಡ್ಡ ಹಿನ್ನಡೆಯನ್ನುಂಟು ಮಾಡಿದೆ. ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ.